ಇನ್ನೆರಡು ದಿನಗಳಲ್ಲೇ Ganesha ಚತುರ್ಥಿ ಆಗಮಿಸುತ್ತದೆ. ಅಂದು ಪೂಜೆಗೊಳ್ಳಲು ವಿನಾಯಕನ ಮೂರ್ತಿಗಳ ರಚನೆ ಮತ್ತು ಅಂತಿಮ ಸ್ಪರ್ಶದ ಕೆಲಸಗಳು ಕೂಡ ವೇಗವಾಗಿ ನಡೀತಾ ಇದೆ. ಇದರ ನಡುವೆ ಗಮನ ಸೆಳೆದಿರುವ ಸಂಗತಿ ಅಂದರೆ ಗಣೇಶನ ವಿಗ್ರಹ ರಚನೆಯ ಹಿಂದೆ ನಾರಿ ಶಕ್ತಿಯು ತೊಡಗಿಸಿಕೊಂಡಿರುವುದು. ಬೇಕಾದ ಗಾತ್ರ ಮತ್ತು ರೂಪದಲ್ಲಿ ಗಣೇಶನನ್ನ ಸೃಷ್ಟಿಸೋದು ಒಂದು ಸವಾಲಿನ ಕೆಲಸ. ಅದರ ಜೊತೆಗೆ ಅದರ ಅಂದವನ್ನು ಇನ್ನಷ್ಟು ಹೆಚ್ಚಿಸುವಂತೆ ನಾಜೂಕಿನಿಂದ ಬಣ್ಣ ಹಾಕುವ ಕಲೆಯೂ ತುಂಬಾ ಸೂಕ್ಷ್ಮದ್ದು. ನಗರದಲ್ಲಿ ಹಲವು ಕಡೆ ಮಹಿಳೆಯರು ಈ ನಾಜೂಕಿನ ಕೆಲಸದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಇಬ್ಬರು ಹೆಣ್ಮಕ್ಕಳಂತೂ ವಿದೇಶದಿಂದ ಈ ವಿಗ್ರಹ ನಿರ್ಮಾಣ ಮತ್ತು ಕಲಾ ಸೇವೆಗಾಗಿಯೇ ಮನೆಗೆ ಬರುತ್ತಾರೆ ಅಂದರೆ ಅವರ ಭಕ್ತಿ ಮತ್ತು ಆಸಕ್ತಿಯನ್ನ ಅರಿಯಬಹುದು. ಅತ್ಯಂತ ಭಕ್ತಿಯಿಂದ ವ್ರತದಂತೆ ಈ ಕಾಯಕದಲ್ಲಿ ಅವರೆಲ್ಲರೂ ತೊಡಗಿಸಿಕೊಳ್ತಾರೆ. ಕೆಲವರು ಬಾಲ್ಯದಿಂದಲೇ ಈ ಕಲೆಯಲ್ಲಿ ತೊಡಗಿದ್ರೆ ಇನ್ನು ಕೆಲವರು ಹೊಸದಾಗಿ ಕಲಿತು ಬಣ್ಣ ತುಂಬ್ತಾ ಇದ್ದಾರೆ. ರಥಬೀದಿಯ ವಿನಾಯಕ ಶೇಟ್ ಅವರು 38 ವರ್ಷಗಳಿಂದ ಗಣಪತಿ ವಿಗ್ರಹ ರಚನೆಯನ್ನ ಮಾಡ್ತಾ ಇದ್ದು, ಕಳೆದ ಸುಮಾರು 6 ವರ್ಷಗಳಿಂದ ಮಹಿಳೆಯರು ಕೂಡ ಈ ಕಾಯಕದಲ್ಲಿ ತೊಡಗಿಕೊಳ್ತಾ ಇದ್ದಾರೆ.
ಈ ಒಂದು ಕಲೆಯನ್ನು ನಾವು ಪುರುಷರೇ ಮಾಡ್ತಾ ಇದ್ದೆವು. ಇತ್ತೀಚೆಗೆ ಒಂದು 4-5 ವರ್ಷದಲ್ಲಿ ನಮ್ಮ ಮಹಿಳೆಯರು ಕೂಡ ಈ ಕೆಲಸದಲ್ಲಿ ತೊಡಗಿದ್ದು ತುಂಬ ಖುಷಿ ಕೊಡ್ತಾ ಉಂಟು. ಅವರು ತುಂಬ ಆಸಕ್ತಿಯಿಂದ ಶ್ರದ್ಧೆಯಿಂದ ಮಾಡ್ತಾ ಇದ್ದಾರೆ. ಅವರಿಗೆ ಈ ಗಣಪತಿಯ ಹಬ್ಬ ಭಾದ್ರಪದದಲ್ಲಿ ಪಾರ್ವತಿ ಗಣಪತಿಯ ರಚಿಸಿದಂಥ ಶಾಸ್ತ್ರ ಇದೆ. ಅದೇ ರೀತಿ ನಮ್ಮ ಇಡೀ ನಮ್ಮ ಶಿವ ಸ್ತ್ರೀಯವರು, ನನ್ನ ಮಿಸ್ಸಸ್ ಆಗಲಿ ಹಾಗೂ ನನ್ನ ಸಹಪಾಠಿಗಳೆಲ್ಲ ಇದನ್ನು ಚಂದ ರೀತಿಯಲ್ಲಿ ಗಣಪತಿಯಲ್ಲಿ painting ಮಾಡೋದ್ರಲ್ಲಿ ಗಣಪತಿಯನ್ನು ನಾವು ಚಂದ ರೀತಿಯಲ್ಲಿ ಗ್ರಾಹಕರಿಗೆ ನಾವು ನೀಡ್ತಾ ಇದ್ದೇವೆ. ಕಳೆದ 39 ವರ್ಷದಿಂದ ಈ ವೃತ್ತಿಯಲ್ಲಿ ನಾನು ತೊಡಗಿದ್ದೇನೆ.
ಗಣಪತಿ ವಿಗ್ರಹ ತಯಾರಿಕೆಯಿಂದ ಹಿಡಿದು ಹಬ್ಬ ಮುಗಿಯುವವರೆಗೆ ವ್ರತದಲ್ಲಿದ್ದು ಈ ಕೆಲಸ ಪೂರ್ಣಗೊಳಿಸ್ತಾರೆ. ಸ್ಥಳೀಯ 8 ಮಂದಿ ಮಹಿಳೆಯರಲ್ಲಿ ಕೆಲವರು painting ನಲ್ಲಿ ಕೈಜೋಡಿಸಿದ್ರೆ ಕೆಲವರು ವಿಗ್ರಹ ರಚನೆಯಲ್ಲಿಯೂ ಸೈ ಎನಿಸಿಕೊಂಡಿದ್ದಾರೆ. ಉಳಿದ ಸಮಯದಲ್ಲಿ ಬಟ್ಟೆ ಬ್ಯಾನರ್ ಕೆಲಸದಲ್ಲಿ ಅವರು ತೊಡಗಿರುವ ಕಾರಣ ವಿಗ್ರಹ painting ಕೂಡ ಇವರನ್ನು ಬಹುಬೇಗ ಸೆಳೆಯಿತು. ವಿಗ್ರಹ ರಚನೆಯಲ್ಲಿ ತೊಡಗಿಕೊಂಡಿರುವ ಮಹಿಳೆಯರು ಮಾತನಾಡಿ, ಕಳೆದ 8 ವರ್ಷಗಳಿಂದ ಈ ಕಾಯಕದಲ್ಲಿ ಕೆಲಸ ಮಾಡ್ತಾ ಇದ್ದೇವೆ. ಸ್ವಚ್ಛತೆ, painting ಸಹಿತ ಹಲವು ಕೆಲಸ ಮಾಡುತ್ತೇವೆ. ಶಾರದಾ ಮಹೋತ್ಸವ ಸಮಯದಲ್ಲಿ ಶಾರದಾ ವಿಗ್ರಹ ಕೆಲಸದಲ್ಲಿ ಕೈಜೋಡಿಸುತ್ತೇವೆ ಎಂತಾರೆ.